ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ನವಮಿ ತಿಥಿ, ಪೂರ್ವಭಾದ್ರ ನಕ್ಷತ್ರ, ಶನಿವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಎಲ್ಲರಲ್ಲೂ ಕುತೂಹಲ ಮೂಡಿಸಿದ ಸಿಎಂ ಮತ್ತು ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್, ರಾಜ್ಯದ ಗಮನ ಸೆಳೆದ ಸಿದ್ದು, ಡಿಕೆಶಿ ಜಂಟಿ ಪ್ರೆಸ್ ಮೀಟ್. ಚಿರತೆಯೊಂದಿಗೆ ಸೆಣಸಿ ದಾಳಿಯಿಂದ ಪಾರಾದ ಬಾಲಕ, ದೃಶ್ಯ ವೈರಲ್. ಜೊತೆಗೆ ಕರುವನ್ನು ರಕ್ಷಿಸಿದ ಚಿಕ್ಕಮಗಳೂರಿನ ಬಾಲಕ ಈಗ ಹೀರೋ. ವಿಶ್ವದ ಅತಿ ಎತ್ತರದ ಶ್ರೀರಾಮ ಪ್ರತಿಮೆ ಅನಾವರಣ. ಗೋವಾದ ಜೀವೋತ್ತಮ ಮಠದಲ್ಲಿ 77 ಅಡಿ ಶ್ರೀರಾಮನ ಪ್ರತಿಮೆ ಅನಾವರಣಗೊಳಿಸಿದ ಪ್ರಧಾನಿ ಮೋದಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಕಾಂಗ್ರೆಸ್ ನಾಯಕ ಹಳ್ಳಿಹಕ್ಕಿ ಎಚ್. ವಿಶ್ವನಾಥ್ ಅವರು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ತರುವಲ್ಲಿ ಡಿಕೆ ಶಿವಕುಮಾರ್ ಪಾತ್ರ ನಿರ್ಣಾಯಕವಾಗಿತ್ತು ಎಂದು ಹೇಳಿದ್ದಾರೆ. ಸಿದ್ದರಾಮಯ್ಯ ಎಲ್ಲವನ್ನೂ ಕಳೆದುಕೊಂಡಿದ್ದ ಸಮಯದಲ್ಲಿ ಅವರಿಗೆ ರಾಜಕೀಯ ಶಕ್ತಿ ನೀಡುವುದೇ ನಮ್ಮ ನಿರ್ಧಾರ. ಹಲವರು ಆ ಅಹಂಕಾರಿ ವ್ಯಕ್ತಿಯನ್ನು ಯಾಕೆ ಕರೆತರುತ್ತೀರಿ ಎಂದು ಪ್ರಶ್ನಿಸಿದ್ದರು. ಆದರೂ ನಾವು ಅವರನ್ನು ಕಾಂಗ್ರೆಸ್ಗೆ ಕರೆತಂದು ನಿಲ್ಲಿಸಿದ್ದೇವೆ ಎಂದರು. ಆಗ ಡಿಕೆ ಶಿವಕುಮಾರ್ ಸೋನಿಯಾ ಗಾಂಧಿಗೆ 5 ಪುಟಗಳ ಪತ್ರ ಬರೆದಿದ್ದರು. ಎಸ್ಎಂ ಕೃಷ್ಣ, ಬಿಎಲ್ ಶಂಕರ ಸೇರಿದಂತೆ ಹಲವಾರು ಒಕ್ಕಲಿಗ ನಾಯಕರು ಈ ನಿರ್ಧಾರದಲ್ಲಿ ಮಹತ್ತರ ಪಾತ್ರ ವಹಿಸಿದ್ದರೆಂದು ವಿಶ್ವನಾಥ್ ಸ್ಪಷ್ಟಪಡಿಸಿದರು.
ಎಲ್ಲವನ್ನೂ ಕಳೆದುಕೊಂಡು ಬೀದಿಲಿ ನಿಂತಿದ್ದಂಥ ಸಿದ್ದರಾಮಯ್ಯನಿಗೆ ಅವತ್ತು ಯಾರಪ್ಪ ನಿಮ್ಮನ್ನು ಕಾಂಗ್ರೆಸ್ಸಿಗೆ ಬನ್ನಿ ಅಂತ ಬಹಿರಂಗವಾಗಿ ಕರ್ಕೊಂಬಂದವರು ನಾವುಗಳೇ. ಭಾಳ ಜನ ಹೇಳಿದ್ರು, ಯಾಕೆ ಈ ದುರಂಕಾರಿನ ಕರ್ಕೊಂಬರ್ತಾ ಇದೀಯ ಕಾಂಗ್ರೆಸ್? ಇಲ್ಲ, ಇರಲಿ ಇರಲಿ, ಬ್ಯಾಕ್ವರ್ಡ್ ಕ್ಲಾಸ್ ಅಂತ. ಕೊನೆ ನಿನಗೆ ಯಾರ್ಯಾರು ಸಹಾಯ ಮಾಡಿದ್ರು ಅವರೋ ಒಬ್ಬೊಬ್ಬರು ನಾವು ಮುಗಿಸ್ತಾ ಬಂದೆ ಏನಪ್ಪ. ಆಮೇಲೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ನಿಮ್ಮ ಬರಬೇಕು ಅಂತಂಥೇಳಿ ಸೋನಿಯಾ ಗಾಂಧಿಯವರು ಇದೇ ಡಿ.ಕೆ. ಶಿವಕುಮಾರ್, ಇದೇ ನೀವು ಅಹಿಂದ ಮಾಡೋಕ್ಕೆ ಮುಂಚೆನೆ ಡಿ.ಕೆ. ಶಿವಕುಮಾರು ಸುಮಾರು 5 ಪುಟಗಳ ಕಾಗದ ಬರೀತಾರೆ ಅವತ್ತು ಸೋನಿಯಾ ಗಾಂಧಿ, ಸಿದ್ದರಾಮಯ್ಯನ ಕಾಂಗ್ರೆಸ್ಸಿಗೆ ಸೇರಿಸ್ಕೊಳ್ಳಿ, ಸೇರಿಸ್ಕೊಳ್ಳೋದ್ರಿಂದ ಕಾಂಗ್ರೆಸ್ಸಿಗೆ ಶಕ್ತಿ ಬರುತ್ತೆ ಅಂತ 5 ಪುಟಗಳ ಪತ್ರವನ್ನು ಅವತ್ತಿನ ದಿವಸ ಡಿ.ಕೆ. ಶಿವಕುಮಾರ್ ಅವರು ಸೋನಿಯಾ ಗಾಂಧಿಯವರಿಗೆ ಪತ್ರ ಬರೀತಾರೆ. ಅದು ಬಹಳ ದೊಡ್ಡದು ಅವ್ರ ಪಾತ್ರ ಅವತ್ತಿನ ದಿವಸ. ಸಿದ್ದರಾಮಯ್ಯ ಕಾಂಗ್ರೆಸ್ ಸೇರ್ಬೇಕಾದ್ರೆ ಡಿ.ಕೆ. ಭಾಳ ಭಾಳ ದೊಡ್ಡ ಪಾತ್ರ. ಬಟ್ ಇವತ್ತು ಅವ್ರಿಗೆ ನೀವು ಕೈ ಕೊಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಅವತ್ತು ಎಸ್.ಎಂ. ಕೃಷ್ಣ, ಆಮೇಲೆ DKಶಿ, BL Shankar, Vokkaliga ಸಮುದಾಯದವರು ಕೂಡ ಅವ್ರು ನೀವು ಕಾಂಗ್ರೆಸ್ ಸೇರಬೇಕು ಅಂತಕ್ಕಂಥ ನನ್ನ ಒತ್ತಾಯ ಅವತ್ತಿನ ದಿವಸ.
ಹಾಲಿ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆ ಮಾಜಿ ಶಾಸಕ ಎಚ್ ವಿಶ್ವನಾಥ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಡಿಕೆ ಶಿವಕುಮಾರ್ ನಿಷ್ಠಾವಂತ ಕಾಂಗ್ರೆಸ್ ನಾಯಕರಾಗಿದ್ದು ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಲೇಬೇಕು. ಆದರೆ ಸಿದ್ದರಾಮಯ್ಯ ಯಾವುದೇ ಪಕ್ಷಕ್ಕೆ ನಿಷ್ಠರಾಗಿರಲಿಲ್ಲ, ಅಧಿಕಾರದಾಸೆಗಾಗಿ ಮಾತ್ರ ರಾಜಕೀಯ ಮಾಡುತ್ತಾರೆ ಎಂದು ಆರೋಪಿಸಿದರು. ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಗೆಲುವು ಯಡಿಯೂರಪ್ಪ ಅವರ ಶಿಷ್ಯ ವಿರೋಧಿ ಅಭ್ಯರ್ಥಿಯಾಗಿದ್ದ ಕಾರಣ ಎಂದು ವಿಶ್ವನಾಥ್ ಹೇಳಿದರು. ಜೆಡಿಎಸ್ಗೂ ಈಗ ಕಾಂಗ್ರೆಸ್ಗೂ ನಿಷ್ಠೆ ತೋರದವರು ಸಿದ್ದರಾಮಯ್ಯ, ಇಂತಹವರ ಕೈಗೆ ಅಧಿಕಾರ ಕೊಡುವುದು ಸರಿಯಲ್ಲ, ಡಿಕೆ ಶಿವಕುಮಾರ್ಗೆ ಕೈ ಕೊಡೋದು ಒಳ್ಳೆಯದಲ್ಲ ಎಂದು ಅವರು ವಾಗ್ದಾಳಿ ನಡೆಸಿದರು.
ಡಿ.ಕೆ. ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಆಗಲೇಬೇಕು. ಯಾಕೆಂತಂದರೆ ಕಟ್ಟರ್ ಕಾಂಗ್ರೆಸ್ಸಿಗ, ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗ, ನಿನಗೆ ಕಾಂಗ್ರೆಸ್ ಮೇಲೂ ನಿಷ್ಠೆ ಇಲ್ಲ ಸಿದ್ದರಾಮಯ್ಯ, ಕಾಂಗ್ರೆಸ್ ಮೇಲೂ ನಿಷ್ಠ ಇಲ್ಲ, ಅಧಿಕಾರದ ಹಪಾಪಿ ನಿನ್ಗಷ್ಟೇ. ಕಾಂಗ್ರೆಸ್ಸು ಇಲ್ಲ, JDS ಇಲ್ಲ, ಯಾವುದೂ ಇಲ್ಲ, ಅಧಿಕಾರದ ಹಪಾಪಿ. ಅಧಿಕಾರ ಕೊಡ್ರಿ, ಯಾರ ಜೊತೆಗಾದ್ರು ಬರ್ತೀನಿ ನಾನು, ಯಾರ ಜೊತೆಗಾದ್ರು ಬರ್ತೀನಿ. ಯಾಕೆಂದರೆ ಕಾಂಗ್ರೆಸ್ಸಿಂದ ಉದ್ದಕ್ಕೂ ನಾನು BJPಗೆ ಸಹಾಯ ಮಾಡ್ತಾ ಬಂದೆ. ಇವತ್ತಿಗೂ ಇಲ್ಲಿ ವರುಣಾದಲ್ಲಿ ಯಾರ ಸಹಾಯದಿಂದ ಗೆದ್ರಿ? ಇದೇ ಯಡಿಯೂರಪ್ಪನವರು. ಅವ್ರ ಶಿಷ್ಯ ಯಾರೋ ನಿಂತುಬಿಟ್ಟಿದ್ದ ಸ್ವಾಮಿಗಳ ಶಿಷ್ಯ, ಕಾಪುನ ತಣ್ಣಗೆ ಮಾಡಿಸಿದ್ದಿಲ್ಲಿ ಸುತ್ತೂರು ಸ್ವಾಮಿಗಳ ಪಾದ ಹಿಡಿದ ಮೇಲೆ ತಣ್ಣಗಾಯ್ತದ್ದು. ಓ ಯಾವ ಮಠಾಧಿಪತಿ ಅಂದು, ಅಯ್ಯ ಅಲ್ಲಿ ಹೋಗಿ ಇದ್ರ ನೀ ಬೈ ಎಲೆಕ್ಷನಲ್ಲಿ ನಾನೇ ಕರ್ಕೊಂಡೋಗಿದ್ದೆ ನೀನು ಉಡುಪಿಗೆ ಹೋಗಿ, ಅಲ್ಲಿ ಉಡುಪಿ ಸ್ವಾಮಿಗಳ ಪಾದ ಹಿಡಿದೆ ನೀನು. ಹೊರಗಡೆ ಒಂಥರ, ಒಳಗಡೆ ಒಂಥರ ನೀನು, ಡಬಲ್ ಸ್ಟ್ಯಾಂಡರು. ಹಾಗಾಗಿ ದಯವಿಟ್ಟು ಸಿದ್ದರಾಮಯ್ಯನವರೇ, ಗೌರವಯುತವಾಗಿ, ನಾ ಹೇಳಿದ್ವಿ, ಬೇಕಾದಷ್ಟು ಹೇಳಿದ್ದೀನಲ್ಲ, ಪುಣ್ಯಕೋಟಿಯ ನಾಡಿದು, ಪುಣ್ಯಕೋಟಿಯ ನಾಡಿದು, ಕೊಟ್ಟ ಮಾತಿಗೆ ತಪ್ಪಲಾರೆ ಅಂತ ನಾಡಲ್ಲಿ ಸುಳ್ಳು ಹೇಳ್ತೀಯ, ವಚನ ಭ್ರಷ್ಟ ಆಗ್ತಾ ಇದ್ದೀನಿ. ಯಾರು ಒಪ್ಪಲ್ಲ, ಯಾರು ಒಪ್ಪಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಚರಿತ್ರೆ ಬೇರೆ ಬೇರೆ ಥರ ಆಗುತ್ತೆ. ಇತಿಹಾಸದ ಪುಟಗಳಲ್ಲಿ ನಿನ್ನ ಅಧಿಕಾರದ ಲಾಲಸೆ ಹಪಾಪಿ ಉಳಿಯುತ್ತೆ ಹೊರತು ನೀನಿಲ್ಲ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ಬಿಜೆಪಿ ಮಂಡಲ ಘಟಕದ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಿದೆ ಎಂದು ಆರೋಪಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ಪಕ್ಷದ ನಾಯಕರು ಮತ್ತು ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಇತ್ತೀಚಿನ ಅತಿ ಹೆಚ್ಚು ಮಳೆಯಿಂದಾಗಿ ಕಾಫಿ, ಕಾಳು ಮೆಣಸು ಮತ್ತು ಅಡಿಕೆ ಬೆಳೆಗಳಿಗೆ ಸಂಭವಿಸಿದ ಭಾರೀ ನಷ್ಟಕ್ಕೆ ಸರ್ಕಾರ ತಕ್ಷಣ ಪರಿಹಾರ ಘೋಷಿಸಬೇಕು ಎಂದು ಆಗ್ರಹಿಸಲಾಯಿತು. ಜೊತೆಗೆ ಬೆಳೆ ಖರೀದಿ ಕೇಂದ್ರಗಳನ್ನು ಶೀಘ್ರವಾಗಿ ತೆರೆಯುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಅಶ್ವಥ್ ವಳಲಹಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಸೇರಿದಂತೆ ಪಕ್ಷದ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಭಾಗದ ಎಲ್ಲ ಕಾಫಿ ಬೆಳೆಗಾರರಿರ್ಬೋದು, ಭತ್ತ ಬೆಳೆದಂತ ರೈತರಿರ್ಬೋದು, ಮೆಣಸು ಬೆಳೆದಂತ ಬೆಳೆಗಾರರಿರ್ಬೋದು, ಸಂಪೂರ್ಣವಾಗಿ ಮಳೆಯಿಂದ ನಾಶ ಆಗೋಗಿದೆ. ಮಳೆಯಿಂದ ನಾಶ ಆಗೋಗಿ ಕಳೆದ 3-4 ತಿಂಗಳು ಕಳೆದ್ರೂ ಕೂಡ ಸರ್ಕಾರ ರೈತರನ್ನ ಕಡೆಗಣನೆ ಮಾಡಿ ಒಂದ್ ರೀತಿ ಕಣ್ಮುಚ್ಚಿ ಕೂತಿದೆ. ಅವರಿಗೆ ಒಂದ್ ರೀತಿಯಲ್ಲಿ ಅಧಿಕಾರದ ಕಿತ್ತಾಟ, ಇಲ್ಲಿ ರೈತರಿಗೆ ಪ್ರಾಣ ಸಂಕಟ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯದ ರೈತರ ಹಿತವನ್ನು ಕಾಪಾಡಬೇಕಾಗಿರ್ತಕ್ಕಂಥ ಸರ್ಕಾರ ಎಲ್ಲ ಒಂದ್ ಕಡೆ ರೈತರ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ, ಎಷ್ಟು ಸಂಕಷ್ಟದಲ್ಲಿದ್ದಾರೆ, ರೈತ ಇರ್ತಕ್ಕಂಥ ಬೆಳೆಯನ್ನ ಕಳ್ಕೊಂಡು ಕಣ್ಣಲ್ಲಿ ನೀರಾಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವರು ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಸರ್ಕಾರಕ್ಕೆ. ಬಡ ರೈತ ವಿಷ ಕುಡಿಯೋ ಪರಿಸ್ಥಿತಿ ಆಗಿದೆ. ಬೆಳೆಗಳೆಲ್ಲ ಮಳೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಇವತ್ತು ಯಾರು ರೈತರು ನೆಮ್ಮದಿ ಆಗಿದಾರ? ಅಡಿಕೆ ಬೆಳೆಗಾರರು ಇರ್ಬೋದು, ಮೆಣಸು ಬೆಳೆದಂತ ಇರ್ಬೋದು, ಕಾಫಿ ಇರ್ಬೋದು, ಭತ್ತ ಇರ್ಬೋದು, ಏಲಕ್ಕಿ ಇರ್ಬೋದು, ಅಡಿಕೆ ಇರ್ಬೋದು, ಸಂಪೂರ್ಣ ಶುಂಠಿ ಇರ್ಬೋದು, ಸಂಪೂರ್ಣ ನಾಶ ಆಗೋಗಿದೆ. ಒಂದು ಬೆಂಬಲ ಬೆಲೆ ಕೊಡ್ಲಿಕ್ಕೆ ವಾರಗಟ್ಟಲೆ ಸತಾಯಿಸಿ ಎಷ್ಟು ನೂರಾರು ಟ್ರ್ಯಾಕ್ಟರ್ಗಳನ್ನ ಬೆಂಕಿಗೆ ಆಹುತಿ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ನಿಮ್ಗೆ ರೈತರ ಬಗ್ಗೆ ಕಾಳಜಿ ಇದ್ರೆ, ಸಾರ್ವಜನಿಕರ ಬಗ್ಗೆ ಕಾಳಜಿ ಇದ್ರೆ ಬಡ ರೈತರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಯಾವುದೇ ಸರ್ಕಾರ, ಯಾವುದೇ ಜನಪ್ರತಿನಿಧಿಗಳು ರೈತರನ್ನ ಎದುರಾಕೊಂಡು ಉಳಿದಿರ್ತಕ್ಕಂಥ ಉದಾಹರಣೆನೇ ಇಲ್ಲ. ಈ ನಿಟ್ಟಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಬಿಟ್ಟು ರಾಜ್ಯ ನಿಮ್ಗೆ ರಾಜ್ಯದಲ್ಲಿ ಜನತೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರವನ್ನ ಉಪಯೋಗ ಮಾಡಿ ಸಾರ್ವಜನಿಕರನ್ನ, ಬಡವರ, ರೈತರ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀನಿ.
ಅರಸೀಕೆರೆ ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ದುರ್ಘಟನೆ ನಡೆದಿದ್ದು, ಕಿಡಿಗೇಡಿಗಳು ರಾತ್ರಿ ವೇಳೆ ಶಾಲೆಯ 5ನೇ ತರಗತಿಯ ಕೊಠಡಿಗೆ ಹಿಂಬದಿಯ ಕಿಟಕಿಯಿಂದ ಬೆಂಕಿ ಹಚ್ಚಿದ್ದಾರೆ. ಬೆಂಕಿಯಿಂದ ಕೊಠಡಿಯ ಗೋಡೆ, ಬೀರು ಹಾಗೂ ವಿದ್ಯಾರ್ಥಿಗಳ ಪ್ರಾಜೆಕ್ಟ್ ವರ್ಕ್ ಕಾಗದಗಳು ಸುಟ್ಟು ಹಾನಿಯಾಗಿವೆ. ಸ್ಥಳೀಯರು ಹೊಗೆ ಕಾಣುತ್ತಿದ್ದಂತೆ ಬೆಂಕಿ ಆರಿಸಲು ಪ್ರಯತ್ನಿಸಿ ಶಿಕ್ಷಕರಿಗೆ ಮಾಹಿತಿ ನೀಡಿದ್ದಾರೆ. ಶಿಕ್ಷಕ ಚಂದ್ರನಾಯಕ್ ಅವರ ಪ್ರಕಾರ ಇಂತಹ ಘಟನೆ ಹಿಂದೆ ಕೂಡ ನಡೆದಿದೆ ಮತ್ತು ಕಿಟಕಿಗೆ ಜಾಲರಿ ಹಾಕಿದ್ದರೂ ಮತ್ತೆ ಬೆಂಕಿ ಹಚ್ಚಲಾಗಿದೆ. ಮುಖ್ಯ ದಾಖಲೆಗಳು ಹಾಗೂ ಪುಸ್ತಕಗಳು ಸುಟ್ಟಿದ್ದು, ಪೊಲೀಸರು ದೂರು ದಾಖಲಿಸಿ ತನಿಖೆ ಆರಂಭಿಸಿದ್ದಾರೆ. ಸ್ಥಳೀಯರು ಶಾಲಾ ನಿರ್ವಹಣೆಯಲ್ಲಿ ಸ್ವಚ್ಛತೆ ಹಾಗೂ ಭದ್ರತಾ ಕೊರತೆಯನ್ನು ತುಂಬಾ ಗಂಭೀರವಾಗಿ ಟೀಕಿಸಿದ್ದಾರೆ.
Government Higher Primary School.
थोड़ा धीरे धीरे जोगालो पाहिजे.
SB.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ದೋರನಾಳು ಭೈರಾಪುರದಲ್ಲಿ ರೋಚಕ ಹಾಗೂ ಬೆಚ್ಚಿ ಬೀಳಿಸುವ ಘಟನೆ ನಡೆದಿದೆ. ಗ್ರಾಮದ ಕಾಡುಬದಿಯಲ್ಲಿ ಆಟವಾಡುತ್ತಿದ್ದ ಬಾಲಕನ ಮೇಲೆ ಏಕಾಏಕಿ ಚಿರತೆ ದಾಳಿ ನಡೆಸಿತ್ತು. ಆದರೆ ಬಾಲಕ ಅದ್ಭುತ ಧೈರ್ಯ ತೋರಿಕೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಘಟನೆ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಘಟನೆಯ ನಂತರ ಚಿರತೆ ಸಮೀಪದಲ್ಲಿದ್ದ ಕರುವಿನ ಮೇಲೂ ದಾಳಿ ನಡೆಸಿದರೂ ಗಾಯಗೊಂಡಿದ್ದರೂ ಬಾಲಕ ಕರುವನ್ನು ಚಿರತೆಯ ಬಾಯಿಂದ ರಕ್ಷಿಸಲು ಯಶಸ್ವಿಯಾಗಿದ್ದಾನೆ. ಬಾಲಕನ ಈ ಅಪಾರ ಶೌರ್ಯಕ್ಕೆ ಗ್ರಾಮಸ್ಥರು ಹಾಗೂ ನೆಟ್ಟಿಗರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.
ಏ ಯಾರ ಕರೆ ಮಂಗ ಮಂಗಳಪ್ಪ ಏ ಏ, ಬರ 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 ಇಲ್ಲಿ. ಅಬ್ಬ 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 ಅಬ್ಬ. ಏ ಆಸ್ಪತ್ರೆ ಕಡೆ ಚಿರತೆ ಚಿರತೆ. ಹಾ. ಏ ಒಡ ಒಡ ಒಡ.
ಭದ್ರಾ ಜಂಗಲ್ ಸಫಾರಿಯಲ್ಲಿ ಪ್ರವಾಸಿಗರಿಗೆ ಹೃದಯ ಭೀತಿಗೊಳಿಸುವ ಘಟನೆ ಸಂಭವಿಸಿದೆ. ಅರಣ್ಯದ ಒಳಭಾಗದಲ್ಲಿ ಸಂಚರಿಸುತ್ತಿದ್ದ ಸಫಾರಿ ವಾಹನದ ಮೇಲೆ ಏಕಾಏಕಿ ಒಂಟಿ ಸಲಗ ದಾಳಿ ಮಾಡಲು ಮುಂದಾಗಿದ್ದು, ಕ್ಷಣಾರ್ಧದಲ್ಲಿ ಪರಿಸ್ಥಿತಿ ಗಂಭೀರವಾಗಿತ್ತು. ಕಾಡಾನೆ ದಾಳಿಯಿಂದ ಪ್ರವಾಸಿಗರು ಕಂಗಾಲಾಗಿದ್ದರು. ವಾಹನ ಚಾಲಕ ತಕ್ಷಣ ಪರಿಸ್ಥಿತಿ ಅರ್ಥಮಾಡಿಕೊಂಡು ವೀಕ್ಷಣಾ ಮಾರ್ಗವನ್ನು ಬದಲಾಯಿಸಿ ವಾಹನವನ್ನು ಸುರಕ್ಷಿತ ದೂರಕ್ಕೆ ಚಲಾಯಿಸಿದರು. ಚಾಲಕನ ಸಮಯಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಘಟನೆಯೊಂದು ಪ್ರವಾಸಿಗರ ಮೊಬೈಲ್ನಲ್ಲಿ ದಾಖಲಾಗಿದ್ದು, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಅರಣ್ಯ ಇಲಾಖೆ ಕೂಡ ಘಟನೆಯ ಬಗ್ಗೆ ಮಾಹಿತಿ ಪಡೆದುಕೊಂಡು ಚಾಲಕನ ಶಾಂತಚಿತ್ತ ಮತ್ತು ಜಾಗರೂಕತೆಯನ್ನು ಶ್ಲಾಘಿಸಿದೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಬೆಳಗ್ಗೆ ಸಿಎಂ ನಿವಾಸ ಕಾವೇರಿಯಲ್ಲಿ ಪೊನ್ನಣ್ಣ ಜೊತೆಗೂಡಿ ಉಪಹಾರ ಸೇವಿಸಿದ ನಂತರ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದರು. ಉಪಹಾರ ಚೆನ್ನಾಗಿತ್ತು, ರಾಜಕೀಯ ಮಾತು ನಡೆದಿಲ್ಲ ಎಂದು ಇಬ್ಬರೂ ಸ್ಪಷ್ಟಪಡಿಸಿದರು. ಕೆಲ ಶಾಸಕರು ದೆಹಲಿಗೆ ತೆರಳಿರುವ ವಿಷಯಕ್ಕೆ ಪ್ರತಿಕ್ರಿಯಿಸಿದ ಸಿದ್ದರಾಮಯ್ಯ, ನಾನು ಸಚಿವ ಸಂಪುಟ ಮರುಹಂಚಿಕೆ ಮಾಡುತ್ತೇನೆ ಎಂದಿದ್ದರಿಂದ ಅವರು ಹೈಕಮಾಂಡ್ನ್ನು ಭೇಟಿ ಮಾಡಲು ಹೋಗಿರಬಹುದು. ಅದನ್ನು ನಾಯಕತ್ವದ ವಿರುದ್ಧ ಅಸಮಾಧಾನವೆಂದು ಅರ್ಥ ಮಾಡಿಕೊಳ್ಳಬಾರದು ಎಂದು ಹೇಳಿದರು. ನಾನು ಮತ್ತು ಡಿಕೆಶಿ ನಮ್ಮೊಳಗೆ ಸ್ಪಷ್ಟ ಒಪ್ಪಂದ ಮಾಡಿಕೊಂಡಿದ್ದೇವೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತದೆಯೋ ಅದಕ್ಕೆ ಬದ್ಧವಾಗಿಯೇ ಕೆಲಸ ಮಾಡುತ್ತೇವೆ ಎಂದು ಜಂಟಿ ಹೇಳಿಕೆ ನೀಡಿದರು.
ಅವ್ರಿಗೆ ಬ್ರೇಕ್ಫಾಸ್ಟ್ ಹೆಂಗಿತ್ತು ಅಂತ ಬೇಕಂತ ಅವ್ರಿಗೆ.
ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು. ನಾನು, ಡಿ.ಕೆ. ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು, ಹೊನ್ನಣ್ಣ ಬ್ರೇಕ್ಫಾಸ್ಟ್ ನಲ್ಲಿ ಇದ್ರು. ನಾವು
MLAಗಳು ಕೆಲವರು ಮಂತ್ರಿ ಹಾಕಿ ನಾನು ರೀಸಫಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು. So it doesn't mean that they are against the leadership. They are not against the leader. ಅವರು ಕೆಲವರೆಲ್ಲ ಈಗ ಇವನು ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ, ನಾವು ಹೋಗಿದ್ದದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡ್ ಏನ್ ತೀರ್ಮಾನ ಕೊಡ್ತದೆ, ಏನ್ ಡೈರೆಕ್ಷನ್ ಕೊಡ್ತದೆ, ಏನ್ ಇನ್ಸ್ಟ್ರಕ್ಷನ್ ಕೊಡ್ತದೆ, ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ. This is what between DK. Shivakumar and myself have decided.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಆಡಳಿತ ಜನಕೇಂದ್ರಿತವಲ್ಲ ಎಂದು ಬಿಜೆಪಿ ನಾಯಕ ಸಿಟಿ ರವಿ ತೀವ್ರ ಟೀಕೆ ಮಾಡಿದ್ದಾರೆ. ನಮ್ಮ ಕಳಕಳಿ ಜನರ ಸಮಸ್ಯೆಗಳ ಬಗ್ಗೆ, ಸರ್ಕಾರದಲ್ಲಿ ಸಿಎಂ ಬದಲಾವಣೆಯ ಬಗ್ಗೆ ಅಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ನಿಲ್ಲಿಸಿರುವುದು, ಅತಿವೃಷ್ಟಿಗೆ ಪರಿಹಾರ ಘೋಷಿಸದಿರುವುದು, ಗದ್ದಲವಾಗಿರುವ ಕಬ್ಬಿನ ದರ ನಿಗದಿ ಮಾಡದಿರುವುದು, ಗಂಡಾಂತರವಾದ ರಸ್ತೆ ಗುಂಡಿಗಳು, ರೈತರ ಆತ್ಮಹತ್ಯೆ ಪ್ರಕರಣಗಳಲ್ಲಿ ರಾಜ್ಯ ಎರಡನೇ ಸ್ಥಾನದಲ್ಲಿರುವುದು, ಸರ್ಕಾರಿ ನೌಕರರ ಆತ್ಮಹತ್ಯೆಗಳ ಹೆಚ್ಚಳ, ಇವೆಲ್ಲವನ್ನೂ ಕಾಂಗ್ರೆಸ್ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ಹೇಳಿದರು. ಈ ವಿಚಾರಗಳು ನಮ್ಮ ಕಳಕಳಿ, ಕಾಂಗ್ರೆಸ್ನಿಂದ ಒಳ್ಳೆ ಆಡಳಿತ ನಿರೀಕ್ಷಿಸುವುದೇ ಅಸಾಧ್ಯ ಎಂದು ರವಿ ವಾಗ್ದಾಳಿ ನಡೆಸಿದರು.
ನಮ್ಮ ಕಳಕಳಿ ಇರೋದು ಮೆಕ್ಕೆಜೋಳ ಖರೀದಿ ಮಾಡಿಲ್ಲ ಅನ್ನೋದ್ರ ಬಗ್ಗೆ. ನಮ್ಮ ಕಳಕಳಿ ಇರೋದು ಅತಿವೃಷ್ಟಿ ಅನಾವೃಷ್ಟಿಗೆ ಪರಿಹಾರ ಕೊಡದೇ ಇರೋದ್ರ ಬಗ್ಗೆ. ನಮ್ಮ ಕಳಕಳಿ ಇರೋದು ಕಬ್ಬಿಗೆ FRP ನಿಗದಿ ಮಾಡದೇ ಇರೋದ್ರ ಬಗ್ಗೆ ನಮ್ಮ ಕಳಕಳಿ ಇರೋದು. ನಮ್ಮ ಕಳಕಳಿ ಇರೋದು ರಸ್ತೆಯಲ್ಲಿ ಗುಂಡಿ ಬಿದ್ದಿರೋದ್ರ ಬಗ್ಗೆ, ಗುಂಡಿ ಒಳಗೆ ರಸ್ತೆ ಹುಡ್ಕೊಂಡು ಹೋಗ್ಬೇಕಾಗಿರೋದ್ರ ಬಗ್ಗೆ ನಮ್ಮ ಕಳಕಳಿ ಇರೋದು. ನಮ್ಮ ಕಳಕಳಿ ಇರೋದು ರೈತರ ಆತ್ಮಹತ್ಯೆಯಲ್ಲಿ ರಾಜ್ಯ ಎರಡನೇ ಸ್ಥಾನದಲ್ಲಿ ಇರೋದ್ರ ಬಗ್ಗೆ. ನಮ್ಮ ಕಳಕಳಿ ಇರೋದು ಕಾಂಗ್ರೆಸ್ನ ಭ್ರಷ್ಟಾಚಾರದ ಬಗ್ಗೆ. ನಮ್ಮ ಕಳಕಳಿ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಳ್ತಿರೋದ್ರ ಬಗ್ಗೆ. ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಕಳಕಳಿ ಇಲ್ಲ. ಮತ್ತು ಯಾರಾದ್ರೂ ಕಾಂಗ್ರೆಸ್ನಿಂದ ಒಳ್ಳೆಯದನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಇದೇ ಭ್ರಷ್ಟಾಚಾರ ಮುಂದುವರಿಯುತ್ತೆ, ಇದೇ ಜನವಿರೋಧಿ ನೀತಿ ಮುಂದುವರಿಯುತ್ತೆ ಅಂದರೆ ಯಾರಾದ್ರೇನು?
ಗೋವಾದ ದಕ್ಷಿಣ ಭಾಗದ ಪಾರ್ತಗಾಲಿಯಲ್ಲಿರುವ ಶ್ರೀ ಸಂಸ್ಥಾನ ಗೋಕರ್ಣ ಜೀವೋತ್ತಮ ಮಠದಲ್ಲಿ ಪ್ರಧಾನಿ ನರೇಂದ್ರ ಮೋದಿ 77 ಅಡಿ ಎತ್ತರದ ಭಗವಾನ್ ಶ್ರೀರಾಮನ ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡಿದರು. ಗುಜರಾತ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿ ವಿನ್ಯಾಸ ಮಾಡಿದ ಶಿಲ್ಪಿ ರಾಮ ಸುತಾರ್ ಈ ಪ್ರತಿಮೆಯನ್ನು ನಿರ್ಮಿಸಿದ್ದು, ಇದು ವಿಶ್ವದಲ್ಲೇ ಅತ್ಯಂತ ಎತ್ತರದ ಶ್ರೀರಾಮನ ಪ್ರತಿಮೆಯಾಗಿದೆ. ದೇಶದ ಅತಿ ಹಳೆಯ ಮಠ ಪರಂಪರೆಯಲ್ಲೊಂದಾದ ಜೀವೋತ್ತಮ ಮಠ ಸಾರಸ್ವತ ಸಮುದಾಯದ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಸೇವೆಯಲ್ಲಿ ಮಹತ್ವದ ಸ್ಥಾನ ಹೊಂದಿದೆ. ಮಠದ 550 ವರ್ಷದ ಪರಂಪರೆಯನ್ನು ಆಚರಿಸುವ ಕಾರ್ಯಕ್ರಮಗಳು ನವೆಂಬರ್ 27ರಿಂದ ಡಿಸೆಂಬರ್ 7ರವರೆಗೆ ನಡೆಯುತ್ತಿದ್ದು, ಪ್ರತಿದಿನ 7,000ರಿಂದ 10,000ಕ್ಕೂ ಹೆಚ್ಚು ಭಕ್ತರು ಆಗಮಿಸುವ ನಿರೀಕ್ಷೆಯಿದೆ. ಕಾರ್ಯಕ್ರಮದಲ್ಲಿ ಗೋವಾ ರಾಜ್ಯಪಾಲ ಅಶೋಕ್ ಗಜಪತಿ ರಾಜು ಮತ್ತು ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಪ್ರಧಾನಿ ಮೋದಿ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ನಡೆದ ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಳಿಕ ಉಡುಪಿ ನಗರದಲ್ಲಿ ಭವ್ಯ ರೋಡ್ ಶೋ ನಡೆಸಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಎಲ್ಲರಲ್ಲೂ ಕುತೂಹಲ ಮೂಡಿಸಿದ ಸಿಎಂ ಮತ್ತು ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್, ರಾಜ್ಯದ ಗಮನ ಸೆಳೆದ ಸಿದ್ದು, ಡಿಕೆಶಿ ಜಂಟಿ ಪ್ರೆಸ್ ಮೀಟ್. ಚಿರತೆಯೊಂದಿಗೆ ಸೆಣಸಿ ದಾಳಿಯಿಂದ ಪಾರಾದ ಬಾಲಕ, ದೃಶ್ಯ ವೈರಲ್. ಜೊತೆಗೆ ಕರುವನ್ನು ರಕ್ಷಿಸಿದ ಚಿಕ್ಕಮಗಳೂರಿನ ಬಾಲಕ ಈಗ ಹೀರೋ. ವಿಶ್ವದ ಅತಿ ಎತ್ತರದ ಶ್ರೀರಾಮ ಪ್ರತಿಮೆ ಅನಾವರಣ. ಗೋವಾದ ಜೀವೋತ್ತಮ ಮಠದಲ್ಲಿ 77 ಅಡಿ ಶ್ರೀರಾಮನ ಪ್ರತಿಮೆ ಅನಾವರಣಗೊಳಿಸಿದ ಪ್ರಧಾನಿ ಮೋದಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.